ನಮಸ್ಕಾರ ಬಂಧುಗಳೇ, ನಾನೀಗ ಕೇರಳದಲ್ಲಿದ್ದೇನೆ. ಕೇರಳದ ತಿರುವನಂತಪುರ ಜಿಲ್ಲೆಯ POTHENCODE ಊರಿನಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಈ SHANTAGIRI ASHRAM ಬರುತ್ತೆ. SHANTAGIRI ASHRAM ಭಿನ್ನವಾಗಿದೆ. ಯಾವ ಥರ ಭಿನ್ನವಾಗಿದೆ ಅಂತಂದರೆ, ಇಲ್ಲಿ ಓಂಕಾರವನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಹಿಂಬದಿಯಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಆ ದೇವಸ್ಥಾನ ಏನು ಅದು ಕಮಲದ ಕಟ್ಟಡವಾಗಿದೆ. ಅಲ್ಲಿ ಶ್ರೀ ನವಜ್ಯೋತಿ ಕರುಣಾಕರ ಗುರುಗಳ ಒಂದು ಸಮಾಧಿ ಇದೆ. ಈ ಸಮಾಧಿ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಸಮಾಧಿಯನ್ನು ಮಾಡಲಾಗತ್ತೆ. ಆನಂತರದಲ್ಲಿ ಈ ಒಂದು ಕಮಲದ ರೂಪದಲ್ಲಿ ಒಂದು ದೇವಸ್ಥಾನವನ್ನು ಇಲ್ಲಿ ಮಾಡಲಾಗಿದೆ. ಇದರ ಪಕ್ಕದಲ್ಲಿ ಇನ್ನೊಂದು ಆ ಕಟ್ಟಡದ ಜೋಡಣೆಯೊಂದಿಗೆ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ. ಅದು ಕರುಣಾಕರ ಗುರುಗಳು ಪ್ರತಿಷ್ಠಾಪಿಸಿರ್ತಕ್ಕಂಥ ಕಮಲದ ಮೇಲೆ ಓಂಕಾರವನ್ನು ಪ್ರತಿಷ್ಠಾಪಿಸಿದ್ದಾರೆ. ಬಂಧುಗಳೇ, ನಾವು ಎಲ್ಲೆಡೆ ಓಂಕಾರವನ್ನು ಹೇಳುವುದನ್ನು ನಾವು ಕೇಳಿರ್ತೇವೆ, ಅಥವಾ ಓಂಕಾರವ ಚಿತ್ರವನ್ನು ನಾವು ನೋಡಿರ್ತೇವೆ. ಆದರೆ ಇಲ್ಲಿ ಓಂಕಾರದ ಪ್ರತಿಷ್ಠಾಪನೆಯನ್ನು ಇಲ್ಲಿ ಮಾಡಲಾಗಿದೆ. ಮತ್ತು ಇದು ನಿತ್ಯವೂ ಇಲ್ಲಿ ಓಂಕಾರದ ಏನು ದೇವಸ್ಥಾನದ ಮುಂದೆ ಪ್ರಾರ್ಥನೆಯನ್ನು ಮಾಡಲಾಗ್ತದೆ. ಮತ್ತು ಇಲ್ಲಿ ಕಲಿಯುಗದಲ್ಲಿ ಹೇಗೆ ನಾಮಸ್ಮರಣೆ ಅಂತ ಕೆಲವೊಂದು ಆಶ್ರಮಗಳಲ್ಲಿ ಹೇಳ್ತಾರೋ ಅದೇ ರೀತಿಯಲ್ಲಿ ಇಲ್ಲಿ ಕೂಡ ನಾಮಸ್ಮರಣೆ ಆಗಿದೆ. ಅದು ಯಾವ ಥರ ಅಂದರೆ, ಓಂ ಶ್ರೀ ಕರುಣಾಕರ ಗುರು ಪರಬ್ರಹ್ಮಿಣೇ ನಮಃ, ಓಂ ಶ್ರೀ ಕರುಣಾಕರ ಗುರು ಸತ್ಯಪ್ರದಾಯ ನಮಃ, ಓಂ ಶ್ರೀ ಕರುಣಾಕರ ಗುರು ಆದೀವ ಸತ್ಯಪ್ರಕಾಶಾಯ ನಮಃ ಅಂತ ಈ ರೀತಿಯಾಗಿ ಹೇಳಾಗ್ತದೆ. ಮೊದಲೇದು ಒಂದು ಸರಿ, ಎರಡನೇದು ಒಂದು ಸರಿ, ಮೂರನೇ ಮಂತ್ರ ಮೂರು ಬಾರಿ ಉಚ್ಚಾರಣೆ ಮಾಡ್ತಾರೆ. ಈ ರೀತಿಯಾಗಿ ಇಲ್ಲಿ ನಾಮ ಸಂಕೀರ್ತನೆ ನಡೆಯುವಂಥದ್ದು. ಈ ಕರುಣಾಕರ ಗುರುಗಳು ಇಲ್ಲಿ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಏನು ಈಗ ಕಮಲದ ಕಟ್ಟಡವನ್ನು ನೋಡ್ತಿದ್ದೀರ, ಅಲ್ಲಿ ಒಂದು ಗುಡಿಸಲಿತ್ತು. ಆ ನಂತರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಅಲ್ಲಿ ಏನು ಓಂಕಾರ, ಕಮಲದ ಮೇಲೆ ಓಂಕಾರವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಸಕಾರಾತ್ಮಕ ಶಕ್ತಿಯನ್ನು ನಾವು ಅಲ್ಲಿ ನೋಡಬಹುದು. ಕರುಣೆ ಅಂತ ತುಂಬಿರುವಂಥದ್ದು ಅಂತ ನಮಗೆ ಹೇಗೆ ಗೊತ್ತಾಗ್ತದೆ ಅಂದರೆ, ಅವರು ಇಲ್ಲಿ ಇದ್ದಾಗ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಕೊಡಲಿಕ್ಕೆ ಅನ್ನದಾನಕ್ಕಾಗಿ ಅವ್ರ ಹತ್ರ ಹಣ ಇರ್ತಿರಲಿಲ್ಲ. ಹಾಗಾಗಿ ಅವರು ಇಲ್ಲಿ ಒಂದು ಮುಸ್ಲಿಂ ವ್ಯಕ್ತಿಯ ಅಂಗಡಿ ಇತ್ತು. ಅಂದರೆ ಆ ಅಂಗಡಿಯಲ್ಲಿ ಸಾಲವನ್ನು ತೆಗೆದುಕೊಂಡು ಬಂದು ಇಲ್ಲಿ ಅನ್ನದಾನವನ್ನು ಮಾಡ್ತಿದ್ರು. ತುಂಬ ಸಮಯ ಹೀಗೆ ಮಾಡಿದ್ದಾರೆ. ಮತ್ತು ಆ ಆ ಮುಸ್ಲಿಂ ವ್ಯಕ್ತಿಗೂ ಕೂಡ, ಅಂಗಡಿದಾರನಿಗೂ ಕೂಡ ಗೊತ್ತು, ಇವರು ನಮ್ಮ ಮರುಕಳಿಸ್ತಾರೆ ಅನ್ನೋದು ಒಂದಾದರೆ, ಈ ಗುರುಗಳ ಮೇಲೆ ಅವರಿಗೆ ಕೂಡ ಅಪಾರವಾದ ಗೌರವವಿತ್ತು. ಮತ್ತು ಈಗಲೂ ಕೂಡ ಎಷ್ಟೋ ಮುಸ್ಲಿಂ ವ್ಯಕ್ತಿಗಳಾಗ್ಬೋದು, ಗುರುಗಳು ಕೊಟ್ಟ ಕೆಲವು ನಾಣ್ಯಗಳನ್ನು ಅವರು ಶೇಖರಿಸಿ ಈಗಲೂ ಹಾಗೆ ಇಟ್ಟಿದ್ದಾರೆ. ಅದರಿಂದ ಅವರು ಜೀವನದಲ್ಲಿ ತುಂಬ ಪ್ರಗತಿಯನ್ನು ಅವರು ಕಂಡಿದ್ದಾರೆ. ಇದು ಒಂದಾದರೆ, ಮತ್ತು ಕೆಲವು ಚರ್ಚಿನ ಚರ್ಚಿನ ಫಾದರ್ಗಳು ಇಲ್ಲಿ ಬಂದು ನಮಸ್ಕರಿಸಿ ಇಲ್ಲಿ ನಂಬುತ್ತಾರೆ. ಅವರ ಕನಸಿನಲ್ಲಿ ಇಲ್ಲಿ ಸತ್ಯ ಇದೆ, ಇಲ್ಲಿ ಹೋಗಿ ಅಂತ ಅವರ ಕನಸಲ್ಲಿ ಬಂದು ಹೇಳಿದ್ರಿಂದ ತುಂಬ ಚರ್ಚಿನ ಫಾದರ್ಗಳು ಕೂಡ ಇಲ್ಲಿ ಬಂದು ನಂಬುವುದನ್ನು ಕೂಡ ನಾವು ನೋಡಬಹುದಾಗಿದೆ. ಈ ನವಜ್ಯೋತಿ ಕರುಣಾಕರ ಗುರುಗಳ ಸೇವೆ ಯಾವ ರೀತಿ ಇದೆ ಅಂದರೆ, ಒಂದು ಮತ್ತು ನಾಮಸ್ಮರಣೆ ಇಲ್ಲಿ ಮಾಡಲಾಗ್ತದೆ. ನಾಮಸ್ಮರಣೆಯ ಮುಖಾಂತರ ಆಧ್ಯಾತ್ಮವನ್ನು ಪ್ರಗತಿ ಹೊಂದುವಂಥ ಸೇವೆ ಒಂದಾದರೆ, ಮತ್ತು ಅನ್ನದಾನ ಸೇವೆ, ಶಾರೀರಿಕವಾಗಿ ಶಕ್ತಿ ಬರುವಂಥ ಈ ಅನ್ನದಾನ ಸೇವೆ ಒಂದು ಕಡೆ ಆದರೆ, ಮತ್ತು ಅನಾರೋಗ್ಯಗೊಂಡಾಗ ಆರೋಗ್ಯ ಚೇತರಿಸಿಕೊಳ್ಳುವಂಥ ಒಂದು ಸೇವೆ, ಆಯುರ್ವೇದಿಕ್ ಏನು ಆಸ್ಪತ್ರೆಗಳು ಇಲ್ಲಿ ನಾವು ನೋಡಿ ಸಿಗುವಂಥದ್ದು. ಮತ್ತು ಆಯುರ್ವೇದ ಮೆಡಿಕಲ್ ಕಾಲೇಜ್ ಮತ್ತು ಆಯುರ್ವೇದ ಉತ್ಪನ್ನಗಳನ್ನು ಇವರೇ ತಯಾರು ಮಾಡ್ತಾರೆ. ಸೊ ಈ ಸೇವೆಯನ್ನು ಕೂಡ ಈ ಆಶ್ರಮದ ಮುಖಾಂತರ ನಡೆಯುತ್ತೆ. ಈ ಕರುಣಾಕರ ನವಜ್ಯೋತಿ ಶ್ರೀ ಕರುಣಾಕರ ಗುರುಗಳ ಸೇವೆ ನಿಜವಾಗೂ ತುಂಬ ಅಪಾರವಾದಂಥದ್ದು. ಇಲ್ಲಿ ಪ ಈ ಒಂದು ಕಟ್ಟಡವನ್ನು ಪ್ರತಿಭಾ ಸಿಂಗ್ ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಮೋದಿಯವರು ಬಂದು ಹೋಗಿದ್ದಾರೆ. ಮತ್ತು ತುಂಬ ಜನ ಮಹಾನ್ ರಾಜಕೀಯ ನಾಯಕರುಗಳು ಕೂಡ ಇಲ್ಲಿ ಬಂದು ಹೋಗಿರುವಂಥದ್ದು ಬಂಧುಗಳೇ. ನಿಜವಾಗಿಯೂ. ಮತ್ತು ಇಲ್ಲಿಯ ಆಚರಣೆಗಳು ಹೇಗಿದೆ, ವಿಶೇಷವಾಗಿ ಕೇರಳ ಅಂತಂದ್ರೇ ಒಂದು ಟ್ರೆಡಿಷ್ನಲ್ ಅಂದರೆ ಭಕ್ ಇವರು ಒಂದು ಆಚರಣೆ, ನಡೆ ನುಡಿ, ಸ್ವಭಾವ, ಮೃದುತ್ವ ನಾ ಕಂಡಂತೆ. ಮತ್ತು ದೇವಸ್ಥಾನಗಳಲ್ಲಿ ಇಲ್ಲಿ ಕೊಡ್ತಕ್ಕಂಥ, ನಾನು ಅಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಮಾತಾಜಿಯವರನ್ನ ದರ್ಶನ ಮಾಡಲಿಕ್ಕೆ ಹೋಗ್ತಾಯಿದ್ದೆ. ಅಂದರೆ ಗುರುಗಳಾದಮೇಲೆ ಆ ಮಾತಾಜಿ ಒಬ್ಬರು ಇಲ್ಲಿದ್ದಾರೆ. ಸುಮಾರು ಒಂಬತ್ತು ವರ್ಷ ಮಗು ಇದ್ದಾಗಿಂದ ಅವರು ಇಲ್ಲಿರುವಂಥದ್ದು. ಅವರು ತುಂಬ ಸಾ ಸಾಧಕರು ಅಂದರೂ ತಪ್ಪಾಗಲಿಕ್ಕಿಲ್ಲ. ಮತ್ತು ಏನು ಇಲ್ಲಿ ಹೇಳ್ತಕ್ಕಂಥ ಮಂತ್ರ ಇದೆಯಲ್ಲ, ಅದು ಯಾವುದೇ ಪುಸ್ತಕದಿಂದ ಎಲ್ಲಿಂದಲೂ ಬಂದಿರುವಂಥದ್ದಲ್ಲ, ನೇರವಾಗಿ ದಿವ್ಯ ಶಕ್ತಿಯಿಂದ ಬಂದಿರುವಂಥದ್ದು ಅಂತ ಹೇಳಾಗ್ತದೆ. ಇದು ಪ್ರಾರಂಭದಲ್ಲಿ ಎರಡು ಜನರಿಗೆ ಇದು ಬಂದು ಗೋಚರ ಆಗಿರುವಂಥದ್ದು. ಆ ನಂತರದಲ್ಲಿ ಐದು ಜನಕ್ಕೆ ಇದು ಗೋಚರವಾಗಿ ಆ ಒಂದು ಪಠನೆ ಮಾಡುವ, ಬೋಧಿಸುವ ಅಂತೆ ಹೇಳಲಾಗಿದೆ. ಅದು ಆ ಮಂತ್ರವನ್ನು ಇಲ್ಲಿ ಪಠನೆ ಮಾಡಲಾಗ್ತದೆ. ಮತ್ತು ಆ ಮಂತ್ರದಲ್ಲಿ ಪಠನೆ ಮಾಡ್ತಾ ಮಾಡ್ತಾ ನಿಮಗೆ ಆ ಮಂತ್ರದ ರುಚಿ ಬರ್ತಾ ಹೋಗ್ತದೆ ಅಂತ ನಾವು ಹೇಳ್ಬೋದು. ಈಗ ಇನ್ನೊಂದು ದೇವಸ್ಥಾನವನ್ನು ನೀವು ನೋಡ್ಬೋದು. ಅಲ್ಲಿ ಒಂದು ಪಿತೃಗಳ ಕಾರ್ಯಗಳು ನಡೀತದ ಅಂತ ಹೇಳ್ತಾರೆ. ಏನು ಮಂತ್ರ ಪಠಣದ ಮುಖಾಂತರ ಅಲ್ಲಿ ಸಾಧನೆ ಆಗುತ್ತೆ ಸಾಯಂಕಾಲ ಐದೂವರೆ ನಂತರದಲ್ಲಿ. ಆ ಒಂದು ಕಟ್ಟಡ ಸಹಕಾರ ಕಟ್ಟಡ ಅಂತ ಹೇಳ್ಬೋದು, ಸಹಕಾರ ದೇವಸ್ಥಾನ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಭವಿಷ್ಯದಲ್ಲಿ ಏನು ಈಗಲೇ ದೇಶ ದೇಶಗಳ ಮಧ್ಯೆ ಕಚ್ಚಾಟ, ಯುದ್ಧಗಳು ನಡೆಯುವಂಥದ್ದು, ವಿಶ್ವಾದ್ಯಂತ ಯುದ್ಧ ನಡೆಯುವಂಥದ್ದನ್ನು ತಡೆಯುವಂಥ ಮುಂದೆ ನ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ನಾಯಕರು ಬಂದು ಇಲ್ಲಿ ಸಭೆ ನಡೆಯುವಂಥದ್ದು ಅಂತ ಹೇಳಲಾಗ್ತದೆ. ಮತ್ತು ಇಲ್ಲಿನ ವಾತಾವರಣ ತುಂಬ ಪ್ರಶಾಂತಮಯವಾಗಿದೆ, ಸುಂದರವಾಗಿದೆ ಮತ್ತು ಮನೋಹರವಾಗಿದೆ ಅಂತ ಕೂಡ ಹೇಳಬಹುದು. ಮತ್ತು ಇಲ್ಲಿ ಅನ್ನದಾನ ಅಂದರೆ ಕೇರಳೆಯ ಕೇರಳದ ಒಂದು ಸ್ಥಾನೀಯ ಆಹಾರವನ್ನು ನಮಗೆ ಅನ್ನದಾನ ಕ್ಷೇತ್ರದಲ್ಲಿ ಸಿಗುವಂಥದ್ದು.